ಹಲೋ ಗೈಸ್, ಇವತ್ತು ಕೈ ಮುಚ್ಚ ಸಾಂಬಾರು ಮಾಡ್ತಾಯಿದ್ದೀನಿ ನೋಡಿ.
ಆ ರಾಮ್ನ ಒಂದು ಕೆಟ್ಟ ಚಕ್ರವ್ಯೂಹದಲ್ಲಿ ಸಿಕ್ಕಾಕ.
ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ.
ಆಮೇಲೆ ಅವನ ಪ್ರಾಮಾಣಿಕತೆ, ಅವನ ನೈತಿಕತೆ ಎಲ್ಲ ಎಲ್ಲಿ ಹೋಯ್ತು ಅಂತ ಜನ ಎಲ್ಲ
ಇವತ್ತು ಕೈ ಮುಚ್ಚ ಸಾಂಬಾರು ಮಾಡೋದು ತೋರಿಸ್ತೀನಿ ನೋಡಿ. ಅರ್ಧ ಟೊಮೊಟೊ, ಸ್ವಲ್ಪ ಕಾಯಿ,
ಚಪ್ಪಾಳೆ ಹೊಡ್ಕೊಂಡು ನಗ್ಬೇಕು.
ಒಂದು ಮೂರಿಂದ ನಾಲ್ಕು ಈರುಳ್ಳಿ ನಾನು ಸಣ್ಣ ಹಾಕೊಂಡಿದ್ದೀನಿ, ಹಾಗೆ ಹಾಕ್ತೀನಿ. ಅದು ನಮ್ಮದು ಮಿಕ್ಸಿ ರುಬ್ಬುತ್ತೆ.
ಆಶ್ರಮ ನನ್ನ ಕಣ್ಣಲ್ಲಿ ಬರೋ ಸ್ಥಿತಿನೇ
ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಕ್ಕೆ ಲವಂಗ ಪೌಡರ್, ಸ್ವಲ್ಪ ಅಚ್ಚು ಖಾರದ ಪುಡಿ.
ಅವನ್ ಕತ್ತಿಗೆ ವಜ್ರ ಬಿಗಿಸ್ಕೊಡ್ಬೇಕು.
ಫಸ್ಟ್ ಮೇನು ರೆಡಿ ಮಾಡ್ಕೋತಾರದೇನು ಅಂದರೆ ಮಸಾಲೆ,
ಆಗ ಈ ಮನೇಲಿ ತುಂಬಾ ಜನರಿಗೆ ನನ್ನ ಪಾಠ ಕಲಿಸ್ದಾಗುತ್ತೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನಾನು ಎಲ್ಲದಕ್ಕೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಮಾಡ್ಕೊಳ್ಳೋದು.
ಯಾವುದೇ ಕಾರಣಕ್ಕೂ ಆ ರಾಮ್ದು ಬ್ಯಾಂಕಿಂದ ವೈಟ್ ಮನಿ ಹೋಗ್ಲೇಬಾರ್ದು.
ಸ್ವಲ್ಪ ಸ್ಪೂನ್, ಒಂದು ಎರಡು ಸ್ಪೂನ್ ಅಚ್ಚ ಖಾರದ ಪುಡಿ, ಸಾಂಬಾರು ಪೌಡರ್.
ಅರ್ಥ ಆಯ್ತು ಮೇಡಮ್.
ಇದು ನನ್ನ ಮನೇಲಿ ಮಾಡಿರೋ ಸಾಂಬಾರು ಪೌಡರ್.
ನೀವ್ ಹೇಳ್ದ ಹಾಗೆ ಎಲ್ಲ ನಡೆಯುತ್ತೆ.
ನಾವು ಮನೇಲೇ ಮಾಡ್ಕೋತೀವಿ ಸಾಂಬಾರು ಪೌಡರ್.
ಮನಸ್ವಿನಿ,
ಆಯಿತು, ಸ್ವಲ್ಪ ಅರಿಶಿನ. ಈಗ ಬನ್ನಿ ರುಬ್ಕೊ ಬರೋಣ.
ನೀವ್ ಇಲ್ಲೇ ಇದ್ರಾ?
ಅಷ್ಟೇ, ಇಷ್ಟು ಹಾಕಿ ಅಡ್ಸ್ಕೊಬರೋದ.
ನಿಮ್ಮನ್ನ ಹುಡುಕ್ತಿದ್ದೆ ನಾನು.
ಮಸಾಲೆ ರುಬ್ಬಾಯ್ತು ನೋಡಿ. ಆಯಿತು. ಇನ್ನು ಕೈಮಾ ನಾನು ತಂದಿರೋದು ಎಷ್ಟು ಅಂದರೆ ಕಾಲು ಕೆ ಜಿ. ಏನು ಇದು ಲಿವರು ನಮ್ಮ ಪಪ್ಪುಗೆ,
ಹೇಳಿದಾರೆ, ಕೊಟ್ಬಿಟ್ಟು ಬರ್ತೀನಿ.
ನಮ್ಮ ಪಪ್ಪು ಇದೇ ತಿನ್ನೋದು. ಇದರಲ್ಲಿ ಮೂಳೆ ಇರುತ್ತೆ ನೋಡಿ, ಆ ಮೂಳೆನ ಒಗ್ಗರಣೆಗೆ ಹಾಕೋದು. ತೋರಿಸ್ತೀನಿ ಬನ್ನಿ ಇವಾಗ ಹೋಗೋದಾ. ಸ್ವಲ್ಪ ಎಣ್ಣೆ ಸ್ವಲ್ಪ ಹಾಕಿ,
ಯಾಕೆ ಅನಾಥಾಶ್ರಮದಲ್ಲಿದ್ದವರು ಡ್ರೈವಿಂಗ್ ಕಲಿಬಾರ್ದಾ? ಹಾಗಲ್ಲ, ಅನಾಥಾಶ್ರಮದಲ್ಲಿ ಕಾರ್ ಓಡ್ಸೋದೆಲ್ಲ ಹೇಳ್ಕೊಡ್ತಾರ?
ಇದು ನಾನೇ
ನನಗೆ ಗೊತ್ತಿರ್ಲಿಲ್ಲ.
ಅದು ಪೀಸು ಎರಡು ಪೀಸ್ ಅಂತ ಕೊಟ್ಟಿರ್ತಾರೆ, ಅದನ್ನು ಡ್ರೈ ಮಾಡೋದು.
ನೀವು ಡ್ರೈವಿಂಗ್
ಡ್ರೈ ಮಾಡಿ ಇನ್ನೂ ಜಾಸ್ತಿ ಆಯ್ತಲ್ಲ, ಕಬಾಬ್ ಉಳ್ಕೊಬಿಡೋದು ಸ್ವಲ್ಪ ಇಟ್ಕೊಂಡು.
ಆಕ್ಸಿಡೆಂಟ್ ರಿಪೇರಿ ಕಲ್ತಿದ್ದೆ ನಾನು.
ಇದು ಡ್ರೈ ಮಾಡಿ ಮಸಾಲೆ ರುಬ್ಬಿರ್ತೀವಲ್ಲ, ಆ ಮಸಾಲೆ ಹಾಕಿ ಡ್ರೈ ಮಾಡೋದು.
ನೀವು? ಅದು
ಈಗ ಇದಕ್ಕೆ ನಮ್ಗೆ ಎಷ್ಟು ಬೇಕು ಅಷ್ಟಕ್ಕೆ ಮಸಾಲೆನ ಚೆನ್ನಾಗಿ ಡ್ರೈ ಮಾಡಿ ನೀರು ಹಾಕೊಳ್ಳೋದು.
ಅಲ್ಲ, ನೀನು ನಿನ್ ಗಂಡನ್ ತರ ನನ್ ಮನಸ್ವಿನಿ ಅಂತ ಅಷ್ಟು ನೀಟಾಗಿ ಪ್ರೂವ್ ಮಾಡಕ್ ಹೊರಟಿದ್ಯಾ ಹೇಗೆ?
ಇದಕ್ಕೆ ರುಚಿ ಸಾಂಬಾರ ಇದರಲ್ಲೇ ಬೇಯ್ಕೋಬೇಕಿದು.
ಅದನ್ನ ಪ್ರೂವ್ ಮಾಡೋದಕ್ಕೆ ನನ್ ಗಂಡ ಇದ್ದಾರೆ.
ಹಾಂ, ಇದು ಬೇಯಗಂಟ ಬನ್ನಿ ಕೈಮದುಂಡೆ ರೆಡಿ ಮಾಡ್ಕೊಳ್ಳೋಣ.
ಡೌಟ್ ಬಂದ್ರೆ ಅದನ್ನ ಅಲ್ಲೇ ಸೀತಾರಾಮ ಕಲ್ಯಾಣದ ದಿವಸ ನಿಶ್ಚಿತಾರ್ಥ ಮದ್ವೆ ಅಂತ.
ಕೈಮಾ ಇದನ್ನು ಸ್ವಲ್ಪ ನೀರು ಹಾಕಿ ಮೇಲೆ
ಶಿಷ್ಯರ ತರ ಎನ್ಸಿದ್ರು.
ಇದನ್ನು ರುಬ್ಕೊಬರೋಣ ಸ್ವಲ್ಪ, ಅಷ್ಟು ಇದೇ ರುಬ್ಕೊಬರೋಣ. ನಾನು ಇಷ್ಟು ಕಡಲೆ ತಗೊಂಡಿದ್ದೀನಿ, ಕಡಲೆ ರುಬ್ಕೊಬರೋಣ. ಏಕೆಂದರೆ ಇದು ಒಟ್ಟಿಗೆ ಮಸಾಲೆ ಹಾಕಿದ್ರೆ ಇದಾಗಲ್ಲ. ಸ್ವಲ್ಪ ಪುಟಾಣಿ,
ಜಾಗ ಕೊಡ್ಲಿಲ್ಲ.
ಇದಕ್ಕೆ ಸ್ವಲ್ಪ ಮೆಣಸು,
ನೀನು ಮುಂದೆ ಮಾಡು. ಬೇಡ ಬೇಡ ಆ ಆ
ಇನ್ನು ಕೈ ಮುಖ್ಯ ಮಸಾಲೆಗಳು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂಚೂರು ಸ್ವಲ್ಪ ಹಾಕಿದ್ನು ಹಾಕ್ಲಿಲ್ವ ನನಗೆ.
ನನ್ನ ಶಿಫಾರಸು ಕೇವಲ ಟೆಡಿ ಬಾರ್. ಇದು hundred percent soap free. Teddy bar number one paediatrician prescribed moisturising bar ಆಗಿದೆ.
ಖಾರಕ್ಕೆ ಸ್ವಲ್ಪ ಖಾರದ ಪುಡಿ ಸ್ವಲ್ಪ.
ಇದರ ಹಂಡ್ರೆಡ್ ಪರ್ಸೆಂಟ್ ಸೋಪ್ ಫ್ರೀ ಫಾರ್ಮುಲಾ ನನ್ನ ಶಿಶುವಿನ ತ್ವಚೆಯನ್ನು ಸ್ವಚ್ಛಗೊಳಿಸುತ್ತದೆ ಮತ್ತು ಸೌಮ್ಯವಾಗಿ ಮಾಯಿಶ್ಚರೈಸ್ಗೊಳಿಸಲು ಸಹಾಯ ಮಾಡುತ್ತದೆ.
ನಾನು ಡಿಫ್ರೆಂಟಾಗಿ ಹೇಳ್ಕೊಡ್ಬೇಕಾಯ್ತು, ಇವತ್ತು ಖಾರದ ಪುಡಿಲಿ ಹೇಳ್ಕೊಡ್ತಾ ಇದ್ದೀನಿ. ಖಾರ ಮಿರ್ಚಿ ಮಸಾಲೆನೇ.
Soap free teddy bar moisturising bar ಮತ್ತು ಬಾಡಿ ವಾಶ್ ಅನ್ನು ಆರಿಸಿಕೊಳ್ಳಿ.
ಇಷ್ಟು ಕಾಯಿ ಸ್ವಲ್ಪ, ಇಷ್ಟು ಕೊತ್ತಂಬರಿ ಸೊಪ್ಪು, ಇದಕ್ಕೆ ತಕ್ಕಷ್ಟು ರುಚಿ.
ನೋಡಿ, ವಾಣಿಯಲ್ಲಿ ಟ್ಯಾನ್ ಆಗಿ ಕಾಣಿಸುತ್ತೆ.
ಇದನ್ನು ರುಬ್ಕೊ ಬರೋದ ಬನ್ನಿ. ನೋಡಿ, ಕೈಮಾ ಆಡಿರುತ್ತೆ ಅಲ್ವಾ, ಇದಕ್ಕೆ ಸ್ವಲ್ಪ ಕಡಲೆ ಹಸಿಟ್ಟು ಸ್ವಲ್ಪ ಮಸಾಲೆ ಆಡಿಸಿರೋದು. ಇದನ್ನು ಒಂದೇ ಒಂದು ರೌಂಡ್ ಮಿಕ್ಸಿಲಿ ಗಿರ್ ಅನ್ಸ್ಕೊಬನ್ನಿ ಸಾಕು. ನೋಡಿ, ಕೈಮಾ ಮಸಾಲೆ ಆಡಾಯ್ತು. ಇದನ್ನು ತಟ್ಟೆಗೆ ಹಾಕೊಳ್ಳೋದು. ಅಂದರೆ ಒಂದು ಗ್ಯಾಪ್ನ ಮಡಿಕೊಳ್ಳಿ, ಇದು ಸಪ್ ಸಪ್ರೇಟ್ ಆಡಿಸ್ಕೋಬೇಕು, ಇಲ್ಲಂದ್ರೆ ಉಂಡೆ ಒಡೆದೋಗುತ್ತೆ. ನೋಡಿ, ನಾನು ತಂದಿರೋದು ಕಾಲು ಕೆ ಜಿ ಅಷ್ಟೆ.
ಆದ್ರೆ ನಾವು
ಇದಕ್ಕೆ ಮೊಟ್ಟೆ, ಏಕೆ ಅಂದರೆ ಮೊಟ್ಟೆ ಅದು ಮೊಟ್ಟೆ ಒಡೆದೋಗ್ಬಾರ್ದು, ಅದಕ್ಕೆ ಇದನ್ನು ಉಂಡೆ ಬುಟ್ಟಿ ಚೆನ್ನಾಗಿ ಕಲಸಿ. ಇದೊಂದು ಹಾಕಂದ್ರೂ ಆಗುತ್ತೆ, ಅದು ಬೇಡ ಅಂದರೆ ಚೆನ್ನಾಗಿ ಮಿದ್ದಿಸಿ ನಮ್ಗೆ ಯಾವ ರೀತಿ ಬೇಕು ಆ ರೀತಿ ಕಲ್ಸ್ಕೊಂಡು ಸಾಂಬಾರು ಬಿಡೋಣ. ಕೈಮುದುಂಡೆ ಕಟ್ಟಾಯಿತು.
ಹಲೋ ಶಿವ,
ಒಂದೇ ಕುದಿ ಸಾಕು.
ಎಷ್ಟು ಟೆನ್ಷನ್ ಆಗಿದೆ ಗೊತ್ತಾ ನಂಗಿಲ್ಲಿ. ಟೆನ್ಷನ್ ಯಾಕೆ? ಹಲೋ, ನಾನ್ ಸೌಮ್ಯ. ಸೌಮ್ಯ, ಅದು ಶಿವನ
ಆಯಿತು ನೋಡಿ, ಮಾಡ್ತಾಯಿದೆ, ಸಾಕಷ್ಟೆ.
ನಾನು ನಿನ್ನ ಜೊತೆ ಬರ್ತೀನಿ.
ಬನ್ನಿ ಗೈಸ್, ತಿನ್ನೋಣ.
ಅದು ಸರಿ. ನೀವ್ ಯಾಕೆ ಕೊಡ್ಬೇಕು?
ಹಾಯ್ ಗೈಸ್, ನೋಡಿ ಈ ಥರ ಬಂದಿದೆ.
ನಾನ್ ಏನು ಅಂತ ತಗೋತೀರಾ?
ಇದನ್ನು ಟೇಸ್ಟ್ ಮಾಡಿ ನೋಡೋಣ. ಮಾತು ನೋಡಿ, ಟೇಸ್ಟ್ ಮಾಡಿ.